Bheem Kranti ನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆಯಲ್ಲಿ ನವನಗರ ಶೆಟ್ಟರ್ ನಂಬರ್ ಮೂವತ್ತ ಎಂಟರಲ್ಲಿ ನಡೆದಂತಹ ಕಾರ್ಯನಿರತ ಪತ್ರಕರ್ತರ ಧ್ವನಿ ಬೆಂಗಳೂರು ಪತ್ರಿಕಾ ಭವನ್ ಮತ್ತು ಜಿಲ್ಲಾ ಕಾರ್ಯಾಲಯ ಉದ್ಘಾಟನೆ ಹಾಗೂ ಪತ್ರಿಕಾ ದಿನಾಚರಣೆ ಶ್ರೀ ಗುರು ದೊಡ್ಡ ಲಾಲ್ ಸಾಬ್ ಅಲಿ ಹೆಬ್ಬಳ್ಳಿ ಅಜ್ಜ ಅವರು ಹಾಗೂ ಶ್ರೀ ಕರಬಸವ ಶಿವ ಯೋಗಿಗಳು ಕಸ್ತೂರಿ ಮಠ ಬಾಗಲಕೋಟೆ ಜಲವಿಸರ್ಜನೆ ಮತ್ತು ಜ್ಯೋತಿ ಕಾರ್ಯಕ್ರಮವನ್ನು ಗುರುಗಳಿಂದ ಜರುಗಿದೆ. ಹಾಗೂ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಜೈ ಬಂಗ್ಲಿ ರಾಜ್ಯಾಧ್ಯಕ್ಷರು ಕಾರ್ಯನಿರತ ಪತ್ರಕರ್ತರ ಧ್ವನಿ ಬೆಂಗಳೂರು ಹಾಗೂ ಜಿಲ್ಲಾ ಅಧ್ಯಕ್ಷರು ಆರ್ ಡಿ ಬಾಬು ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಎಲ್ಲರೂ ಕೈಯಿಂದ ಕೈಜೋಡಿಸಿ ಡಿಸ್ಟಿಕ್ ಹಾಗೂ ತಾಲೂಕು ಪತ್ರಕರ್ತರು, ಮೀಡಿಯಾದವರು ಕಾರ್ಯಕ್ರಮವನ್ನು ನಡೆಸಲಾಗಿದೆ. ಫಯಾಜ್ ಜೊತೆಯಲ್ಲಿ ಭೀಮ್ ಕ್ರಾಂತಿ ನ್ಯೂಸ್.
ಹಿರಿಯ ಮಗನಾಗಿ ನಿಂತಿದ್ದಂಥ ಆರ್ ಡಿ ಬಾಬು ಇವತ್ತಿನಿಂದ ಈ ಒಂದು ಮಟ್ಟದ ಜಿಲ್ಲಾ ಒಂದು ಸ್ಥಾನಕ್ಕೆ ಪತ್ರಕರ್ತರಲ್ಲಿ ಅಧ್ಯಕ್ಷನಾದದಕ್ಕೆ ನನಗೆ ತುಂಬಾ ಬಹಳ ಸಂತೋಷ ಆಗಿದೆ. ಅದು ಎಲ್ಲರ ನಿಮ್ಮೆಲ್ಲರ ಪ್ರೀತಿ, ಗುರುವಿನ ಆಶೀರ್ವಾದ, ದೇವರ ಆಶೀರ್ವಾದ. ಹಿಂಗವ ಹುಟ್ಟಿದಂದಿನಿಂದ ಯಾವ ರೀತಿಯೊಳಗೆ ಜನಪ್ರೇಮಿಯಾಗಿ ನಿಮ್ಮೆಲ್ಲರ ಒಂದು ಪ್ರೀತಿಯ ಒಂದು ವಸ್ತುವಾಗಿ ಹಂತ ಹಂತವಾಗಿ ಬೆಳೆದ. ಅದೇ ರೀತಿ ಜಗತ್ತಿನೊಳಗೆ, ದೇಶದೊಳಗೆ, ಈ ಕರ್ನಾಟಕದೊಳಗೆ ಒಂದು ಹೆಸರಾಗಿ ನಿಂತ ನಮ್ಮ ಮಗನ ಒಂದು ಪ್ರೀತಿ ನಮಗೆ ಅಗದಿ ಇವತ್ತಿನ ದಿವಸ ಪತ್ರಕರ್ತರ ಒಂದು ಜಿಲ್ಲಾಧ್ಯಕ್ಷನಾದದಕ್ಕೆ ದೊಡ್ಡಲಾಲ್ ಸಾವಲ್ಲಿ ದೇವರಾಗಲಿ ನನ್ನ ಹೃದಯ ತುಂಬಿ ಹೇಳ್ತೇನೆ, ಅವ ಇನ್ನೂ ಉತ್ತರೋತ್ತರವಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಅಧಿಕಾರಿಗಳ ಆಶೀರ್ವಾದದಿಂದ, ನಿಮ್ಮೆಲ್ಲರೂ ನಮ್ಮ ಮಗನ ಬೆನ್ನ ಹಿಂದ ಬೆನ್ನೆಲುಬಾಗಿ ನಿಂತ ಅವನು ಇನ್ನೂ ದೊಡ್ಡವರನ್ನು ಮಾಡ್ತೀರಿ ನಮ್ಮ ಮಗನ ಅಂತ ಹೇಳಿ ನಾನು ನಂಬ್ತೇನೆ ಇವತ್ತಿನ. ಆರ್ ಡಿ ಬಾಬು ಅಲ್ಲ, ನಿಮ್ಮೆಲ್ಲರ ಒಂದು ಶಕ್ತಿ, ನೀವು ತಯಾರು ಮಾಡಿದಂಥ ಶಕ್ತಿ ಅದು. ನೀವು ಯಾವ ರೀತಿ ಅವನ್ನ ಕಾಯ್ಕೊಂಡು ಪ್ರೋತ್ಸಾಹ ಕೊಟ್ಟು ನೀವು ಅವನ್ನ ಒಳ್ಳೆಯ ಒಂದು ಕೆಲಸಕ್ಕೆ ಹಚ್ಚಿ ಈ ಬಾಗಲಕೋಟೆ ಜಿಲ್ಲೆಯ ಹೆಸರು ತರುವಂತಹ ಮಗನಾಗಿ ಬೆಳೆಸ್ತೀರಿ ಅಂದ್ರೆ ಅದು ನಿಮಗೆ ಬಿಟ್ಟದ್ದು. ಆದ್ರೆ ನೀವು ಅವನ ಕೈ ಬಿಡಬೇಡ್ರಿ. ನಮ್ಮ ಮಗನ ಹಿಂದೆ ಎಲ್ಲರೂ ವಕೀಲರಾಗಲಿ, ನಮ್ಮ ರಾಜು ಮನ್ನಿಕೇರಿ ಅವರಾಗಲಿ, ಅಧಿಕಾರಿಗಳಾಗಲಿ, ನಮ್ಮ ಗುರುಗಳಾಗಲಿ, ಇಂಥ ಒಂದು ದೊಡ್ಡ ಶಕ್ತಿಗಳು ನಮ್ಮ ಮಗ ಪ್ರೀತಿ ಕಾಯ್ಕೊಂಡು ನಿಮ್ಮೆಲ್ಲರ ಧ್ವನಿಯಾಗಿ ನಿಂತು ಈ ಬಾಗಲಕೋಟೆಯ ಒಂದು ಧ್ವನಿಯಾಗಿ ಬೆಳೆಯತ್ತಿರ್ತಾರಪ್ಪ ಅಂದ್ರೆ ಅದು ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಶಕ್ತಿ, ನೀವೇ ಧ್ವನಿ.
ಬಾಗಲಕೋಟೆಯ ಧ್ವನಿ ನಿಮ್ಮೆಲ್ಲರ ಗೆಳೆಯರ ಬಳಗ, ಅಧಿಕಾರಿಗಳ ಬಳಗ ಮತ್ತು ಗುರುವಿನ ಒಂದು ಆಶೀರ್ವಾದ, ಪ್ರಹ್ಲಾದ್ ಸಾವಳಿ ಆಶೀರ್ವಾದ ನಮ್ಮ ಮಗನಿಗೆ ಸದಾ ಇರಲಿ. ಅವ್ರ ಆಯುರ ಆರೋಗ್ಯ ಕೊಡಲಿ, ಅವರ ಸಂಸಾರದೊಳಗೆ ಯಾವಾಗಲೂ ಸುಖಿಯಾಗಿ ಇರಲಿ, ಬಂಧು ಪ್ರೇಮಿಯಾಗಲಿ, ಬಳಗದ ಪ್ರೇಮಿಯಾಗಲಿ, ನಮ್ಮ ಜಗತ್ತಿನ ಪ್ರೀತಿಯ ಮಗನಾಗಿ ನಮ್ಮ ಮಗ ಬೆಳೀಲಿ ಅಂತ ಹೇಳಿ ನಾನು ಇವತ್ತಿನ ದಿವಸ ಇವತ್ತು ನಮ್ಮ ಅರಳಿ ಬಾಬುರವರಿಗೆ ಆಶೀರ್ವಾದ ಕೊಡ್ತೇನೆ. ಬಂಧುಗಳೇ, ಯಾವಾಗಲೂ ಸತ್ಯಕ್ಕೆ ಹೋರಾಡಬೇಕಾದಲ್ಲ ಹೊರತಾಗಿ ಸುಳ್ಳಿಗೆ ಹೋರಾ ಹೋರಾಡಬಾರ್ದು. ಸುಳ್ಳು ಒಮ್ಮೆ ಅದು ಸಾಯ್ತದೆ, ಸತ್ಯ ಒಮ್ಮೆ ಅದು ಉಳದಿರ್ತೈತಿ ಭೂಮಿ ಮ್ಯಾಗ, ಅದು ಗೆದ್ದಿತೈತಿ. ಆದ್ರೆ ಸತ್ಯಕ್ಕೆ ಕಷ್ಟ ಬರಬಹುದು ಸಾಕಷ್ಟು. ಸತ್ಯ ಪರೀಕ್ಷೆ ಬಹಳ ನಡೀಬಹುದು ಜಗತ್ತಿನೊಳಗೆ. ಆ ಸತ್ಯಕ್ಕೆ ಒಮ್ಮೆ ಒಮ್ಮೆ ಜಯ ಆಗ್ತದೆ. ಆದ್ರೆ ಸುಳ್ಳಿಗೆ ಪ್ರತಿ ಸುಖ, ತುರ್ತು ಸುಖ ಮಾಡೈತಿ ಸುಳ್ಳಿಗೆ, ತುರ್ತು ಸುಖ ಮಾಡೈತಿ ಸುಳ್ಳಿಗೆ. ಆದ್ರೆ ಸತ್ಯಕ್ಕೆ ಮಾತ್ರ ಕೊನೆಯೊಂದು ಟೈಮ್ಗೆ ಅದರದ ಧ್ವಜ ಇರ್ತೈತಿ, ಅದರ ಸತ್ಯದ ನಿಶಾನೆ ಹಾಕ್ತೈತಿ. ಅದಕ್ಕೆ ಸತ್ಯಮೇವ ಜಯತಿ ಅಂತ. ಅದಕ್ಕೆ ಬಸವಣ್ಣವರು ಸತ್ಯಕ್ಕಾಗಿ ಹೋರಾಡಿದರು. ಸತ್ಯಕ್ಕಾಗಿ ಹೋರಾಡಿ ಜಗತ್ತಿನೊಳಗೆ ಸತ್ಯವಂತರಾಗಿ ಜಗಜ್ಯೋತಿಯಾಗಿ ಬೆಳಗಕತ್ತಿದ್ರು. ಹಾಗೆ ನಾವು ನೀವೆಲ್ಲರೂ ಪತ್ರಕರ್ತರಾಗಲಿ, ನಮ್ಮ ಮಗನಾಗಲಿ, ಎಲ್ಲರೂ ಸತ್ಯ ಎತ್ತಿಡಲ್ಲ ಹೊರತಾಗಿ ಸುಳ್ಳು ಎತ್ತಿಡಬಾರ್ದು ಅಂತ ಹೇಳಿ ಇವತ್ತು ನಾನು ಎರಡು ಮಾತು ಮುಗಿಸ್ತೇನೆ.